ಎಲ್ಲ ಹಿರಿಯರಿಗೆ ಎಲ್ಲ ಧನ್ಯವಾದಗಳು ಹೇಳ್ತೀನಿ. ಆ, ಸುಮಾರು ವರ್ಷದಿಂದ ಆ, ಅಂದ್ರ ಚಿಕ್ಕೋಡಿ ಜಿಲ್ಲಾ ಆಗ್ಬೇಕಂತೇಳಿ ಆ, ಮದರಟಿ ಸಂಗಪ್ಪನ ಕಾಕಾರ ಆಯ್ತು, ಆ, ಸಂಜಣ್ಣ ಬಡಿಗೇರವರು ಆಯ್ತು, ಮತ್ತು ಕೂಡ ಇಲ್ಲಿ ನಮ್ಮ ಚಿಂಚಣಿ ಅಜ್ಜ ಆಯ್ತು ಕೂಡ ಪೈಲ ಅಂದ್ರೆ ಸುಮಾರು ಹೋರಾಟಗಳು ಮಾಡ್ಕೊತ ಬರ್ತಾ ಇದ್ದಾರೆ. ಬಟ್ ಇಲ್ಲಿ ಚಿಕ್ಕೋಡಿ ಜಿಲ್ಲಾ ನಮಗ ಅಷ್ಟೇ ಆಗ್ಬೇಕಂತ ಇಲ್ಲ, ಪ್ರತಿಯೊಬ್ಬರಿಗೂ ಅದರಿಂದ ಅನುಕೂಲ ಇದೆ. ಏನಾಗ್ತಾ ಇದೆ ಅಂದ್ರೆ ನಾವು ಅಷ್ಟೇ ಬರೋದು, ನಾವು ಪ್ರತಿ ವರ್ಷ ಬರೋದು, ಬರೋ ಟೆಂಟ್ ಪಡ್ಕೋದು, ಕೊಂಡೋದು ಅಂತ ಕೆಲಸ ಆಗ್ತಾ ಇದೆ. ಇಲ್ಲಿ ಚಿಕ್ಕೋಡಿ ತಾಲೂಕು ಜ- ಶೈಕ್ಷಣಿಕ ಜಿಲ್ಲೆಯಲ್ಲಿ ನಮ್ಮ M L A M P ಕೂಡ ಎಲ್ಲ ನಮ್ಮ ಕ್ಷೇತ್ರದ ಲೀಡರ್ಗಳು ಕೂಡ ಚಿಕ್ಕೋಡಿ ಜಿಲ್ಲಾ ಯಾಕೆ ಆಗಬಾರ್ದು, ಇದು ಯಾವ ಕಾರಣದಿಂದ ಜಿಲ್ಲಾ ಮಾಡ್ತಾ ಇಲ್ಲ, ಅದು ಆಗ್ಬೇಕು. ಮತ್ತ ಸುಮಾರು ವರ್ಷದಿಂದ ಇಷ್ಟು ಹೋರಾಟ ಮಾಡ್ತಾ ಇದ್ರೆ ಅದಕ್ಕೂ ಸ್ವಲ್ಪ ಕಿಮ್ಮತ್ತಿಂದ ಮಾಡ್ತಾ ಇದ್ರೆ, ಮತ್ತು ಪ್ರತಿ ಸಾರ್ವಜನಿಕರು ಪ್ರತಿಯೊಂದು ಹಳ್ಳಿಯಿಂದ ಆಗಲಿ, ಪ್ರತಿಯೊಂದು ಈಗ ನೀವೆಲ್ಲ ಯಾವ್ದೋ ಕೆಲಸ ಮಾಡ್ಬೇಕಾದ್ರೆ ಬೆಳಗಾವಕ್ಕೆ ಹೋಗ್ಬೇಕು, ಅಲ್ಲಿಂದ ಇಲ್ಲಿಂದ ಎರಡು ತಾಸು ಹೋಗಿ ಅಲ್ಲೊಂದ್ ದಿವ್ಸ ಕೆಲಸ ಮುಗ್ಕೊಂಡು ಮಾಡುವಂತ ಕೆಲಸ ಆಗತ್ತೆ. ಅದು ಚಿಕ್ಕೋಡಿಯಲ್ಲಿ ಆದ್ರ ಕೆಲವೊಂದೆಲ್ಲ ಸೆಕ್ಷನ್ ಆಫೀಸ್ಗಳು ಆಗಿದಾವು. ಕೆಲವೊಂದು ಆಫೀಸ್ಗಳ ಇನ್ನಷ್ಟು ಆದ ಅಂದ್ರೆ ಇಲ್ಲಿ ನಮ್ಗೆ ಅನುಕೂಲ ಆಗುತ್ತೆ, ಪ್ರತಿ ಜನಕ್ಕೆ ಎಲ್ಲ ಅನುಕೂಲ ಆಗುತ್ತೆ. ಮತ್ತು ನಾವು ಬಹಳ ಪ್ರತಿ ಸಲ ನೋಡ್ತಾ ಇದ್ದೀವಿ, ಪ್ರತಿ ಹೋರಾಟಗಳು ನೋಡ್ತಾ ಇದ್ದೀವಿ. ಇಲ್ಲಿ ಆ ಇಲ್ಲಿ ಪ್ರತಿ ಜಿಲ್ಲಾ ನಮ್ಗೆ ಅಷ್ಟ ಮನಿ ಮನಿಗೆ ನಮ್ಮ ನಮ್ಮ ಮನೆಗೆಲ್ಲದ ಪ್ರತಿ ಪೀಳಿಗೆಯು ಪ್ರತಿ ಜನಕ್ಕೂ ಕೂಡ ಪ್ರತಿಯೊಂದು ಜನಕ್ಕೂ ಬೇಕಾಗಿದೆ ಇಲ್ಲಿ ಜಿಲ್ಲಾ. ಆದ್ರೂ ಎಲ್ಲಾ ಜನರು ಕೂಡ ಇಲ್ಲಿ ಬಂದು ಭೇಟಿಯಾಗಿ ಹೋಗ್ಬೇಕು. ಆ ಒಂದು ಸಂಘಟನೆ ಹೋರಾಟ ಯಾಕೆ ಯಾವ್ದ್ರ ಸಲುವಾಗಿ ಮಾಡ್ತಾ ಇದ್ದೀವಿ, ಎಷ್ಟು ವರ್ಷ ಅಂತ ಜಿಲ್ಲಾ ಮಾಡ್ಬೇಕಂತ ಹೇಳಿ ಪ್ರತಿಯೊಬ್ಬರು ಸಂಘಟನೆಯವರು ಎಲ್ಲಾರು ಕೂಡಿ ಸುಮಾರು ಸಂಜೆನ ಬಡಿಗೆರವರು ಕೂಡ ಸುಮಾರು ಹತ್ತು ಹದಿನೈದು ವರ್ಷಕ್ಕೆ ಎಲ್ಲರೂ ಇವರು ಕೂಡ ಚಿಕ್ಕೋಡಿ ಜಿಲ್ಲಾ ಆಗಲಿ ಆಗಲಿ ಅಂತ ಎಂ ಎಲ್ ಹೋಗ್ಬೇಕಾಗೋದು, ಸಿಎಂ ಭೇಟಿ ಆಗೋದು, ಉತ್ತರ ಸಚಿವ ಭೇಟಿ ಆಗೋದು, ಪ್ರತಿ ಲೀಡರ್ಗಳು ಭೇಟಿ ಹಾಕೋತ ಹೋಗೋದಂದ್ರೆ ಇದ್ರಾಗ ಜೀವನ ಬರೀ ಜಿಲ್ಲಾ ಆಗೋದೇ ಯಾವಾಗ್ರಿ. ಆ ಪ್ರತಿಯೊಂದು ಬರೀ ಸರ್ಕಾರ ಅದು ಇದು ಬರೀ ಇದೋ ಕೇಳುವಂತ ಕೆಲಸ ಆಗೈತೆ. ಆ ತರ ಆಗಬಾರ್ದು. ಪ್ರತಿಯೊಬ್ಬರು ನಮ್ಮ ಎಲ್ಲಾ ಸಂಘಟನೆ ಆಗಲಿ, ಪ್ರತಿಯೊಬ್ಬರು ಎಲ್ಲಾ ಕೈ ಜೋಡಿಸಬೇಕು. ಜಲ್ಲ ಆಗೋ ತನಕ ಒಂದು ಹೋರಾಟ ಮಾಡಬೇಕು. ಈ ತರ ಮಾಡಿದ್ರೆ ಜಲ್ಲ ಆಗಕ್ ಸಾಧ್ಯತೆ. ಏಮಂತರ ಕೈ ಜೋಡಿಸಿದ್ರೆ ಜಲ್ಲ ಆಗೋದು, ನಾವ್ ಅಷ್ಟೇ ಮಾಡಿದ್ರೆ ಜಲ್ಲ ಆಗೋದಿಲ್ಲ. ನೀವೆಲ್ಲ ಕೈ ಜೋಡಿಸ್ಬೇಕು. ಯಾಕಂದ್ರೆ ಸಮಾಜದಾಗ ಪ್ರತಿಯೊಂದು ಏನ್ ಅನ್ಯಾಯ ಆಗ್ತದೆ ಏನಿಲ್ಲ ಅಂತ ಎಲ್ಲ ಜಗತ್ತಿಗೆ ಎಲ್ಲ ಗೊತ್ತಿದೆ, ಆಗಬೇಕು. ಅದಕ್ಕೆ ನಾನು ಕೇಳಿ ಎರಡು ಮಾತನ್ನ ಹೇಳ್ತೀನಿ ಹಿರಿಯ ಮಕ್ಕಳು ಅಂತ.
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ G Kannada MEDIA ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada media.